ವಾತಾವರಣ ಮಳೆ ಬರೋ ಹಾಗೆ ಇದೆ, ಮಳೆ ಬರುವ ಹಾಗಿದೆ ಹಾಗಿದೆ. Welcome to Vachashwini. ಇಂದಿನ ಲೈವ್ ಸ್ಟ್ರೀಮ್ ಕಾರ್ಯಕ್ರಮದಲ್ಲಿ ಯೂಟ್ಯೂಬ್ನವರು ನಮಗೆ ಆ ಮೋಟಿವೇಶನ್ ಮಾಡಿರೋ ಪ್ರಕಾರ ಡೈಲಿ ಒಂದು ಅರ್ಧ ಗಂಟೆ ಲೈವ್ ಸ್ಟ್ರೀಮ್ ಕಾರ್ಯಕ್ರಮವನ್ನ ನೀಡಿ ಅಂತ ಸಲಹೆ ಕೊಟ್ಟಿದ್ದಾರೆ. ಆ ಕಾರಣದಿಂದ ಹೊಸ ಹೊಸ ವಿಷಯಗಳನ್ನ ಹುಡ್ಕೊಂಡು ಬರೋದು ನನ್ನ ಇಂಟ್ರೆಸ್ಟ್ ಕೂಡ ಅದೇ ಇತ್ತು. ಒಳ್ಳೊಳ್ಳೆ ವಿಷಯಗಳಿದ್ದು ಸಮಯ ಕೂಡ ಇದ್ರೆ ಯಾಕೆ ಒಂದು ಒಳ್ಳೆಯ ಕಾರ್ಯಕ್ರಮಗಳನ್ನ ದಿನವೂ ನಡೆಸ್ಕೊಂಡು ಹೋಗ್ಬಾರ್ದು ಅಂತ ಆಲೋಚನೆ ಮಾಡ್ತಾ ಇದ್ದೆ. ಹೀಗಿರುವಾಗ ಯೂಟ್ಯೂಬೇ ನನಗೆ ಪ್ರೋತ್ಸಾಹ ಕೊಡ್ತಾ ಇರ್ಬೇಕಾದ್ರೆ, ಬಾರಮ್ಮ ಲೈವ್ ಸ್ಟ್ರೀಮ್ ಕಾರ್ಯಕ್ರಮ ನಡೆಸಮ್ಮ ಅಂತ ಹೇಳ್ಬೇಕಾದ್ರೆ ಯಾಕೆ ಮಾಡಬಾರ್ದು ಅನ್ನೋ ಒಂದು ಆಲೋಚನೆ. ಸಮಯ ಸಹಕಾರ ಕೊಟ್ರೆ ಆ ಅನುಕೂಲ ಅಲ್ವಾ? ಅದೇ ರೀತಿ ಇಂದು ಕೂಡ ಲೈವ್ ಸ್ಟ್ರೀಮ್ ಕಾರ್ಯಕ್ರಮದಲ್ಲಿ ಒಂದು ವಿಷಯವನ್ನ ಪ್ರಸ್ತಾಪ ಮಾಡಿದ್ದೇನೆ. ಏನು ಅಂತ ಹೇಳಿದ್ರೆ, ಜೀವನದ ಗುರಿ ಏನು ಅಂತ ಗೊತ್ತಿಲ್ಲದೆ ಬದುಕುವಾಗ ಅಂತ ಹೇಳಿ. ಸ್ನೇಹಿತರು ಯಾರೆಲ್ಲ ಲೈವ್ ಸ್ಟ್ರೀಮ್ ಕಾರ್ಯಕ್ರಮಕ್ಕೆ ಜಾಯಿನ್ ಆಗ್ತಾ ಇದ್ದೀರಾ, ನೀವು ನಿಮ್ಮ ವಿಷಯವನ್ನ ಇಂದಿನ ವಿಚಾರದ ಜೊತೆಗೆ ಸೇರಿಸ್ಬಿಟ್ಟು ಕಮೆಂಟ್ಗಳನ್ನ ಹಾಕಿ ಉತ್ತಮವಾಗಿರುವಂತಹ ಕಾರ್ಯಕ್ರಮದ ನಡೆಗೆ ಸಹಕಾರ ನೀಡಬಹುದು. ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸರಿನಾ? ಹಾ, ನನ್ನ ಮಗಳಿಗೆ ಮಲಗಿಸ್ಬಿಟ್ಟು ಆ ಡೈಲಿ ಒಂದು ಗಂಟೆಗಳ ಕಾಲ ನಿದ್ರೆ ಮಾಡ್ತಾಳೆ. ಅವಳ ನಿದ್ರೆಗೆ ಹ್ಮ್ ಅನುಕೂಲ ಪ್ರಶಸ್ತವಾಗಿರುವಂತಹ ಸಮಯ ಊಟ ಆದ ನಂತರ. ಅದ್ರ ನಂತರ ಆ ನಾವು ಕೂಡ ಸ್ವಲ್ಪ ಬಿಡುವು ಸಿಗೋದ್ರಿಂದ ಆ ಸಮಯವನ್ನ ಸದುಪಯೋಗ ಪಡಿಸ್ಕೊಳ್ಳೋದು, ಆ ಆ ನಿಟ್ಟಿನಲ್ಲಿ ಒಂದು ವಿಷಯವನ್ನ ಪ್ರಸ್ತಾಪ ಮಾಡಿ ಅದ್ರ ಮೇಲೆ ಮಾತನಾಡುವ ಜೊತೆಗೆ ಕಾರ್ಯಕ್ರಮವನ್ನ ಲೈವ್ ಸ್ಟ್ರೀಮ್ ನಲ್ಲಿ ನಡೆಸ್ಬಿಡೋದು ಅನ್ನೋದು ನನ್ನ ಉದ್ದೇಶ. ಬಹಳಷ್ಟು ಜನರಿಗೆ ಈ ಸಮಯ ಸಹಕಾರಿಯಾಗಿರೋಲ್ಲ, ಕೆಲಸದ ಸಮಯ ಆಗಿರತ್ತೆ. ಕೆಲವರು ನಿದ್ರೆಗೆ ಆ ಜಾರ್ತಾರೆ, ಇನ್ನು ಕೆಲವರಿಗೆ ಬಹಳಷ್ಟು ಆ ಏನು ಹಾ ವರ್ಕ್ ಮಾಡುವಂತಹ ಸಮಯ ಇದು ಅಲ್ವಾ? ಹಾ, ಮೂರುವರೆಯಿಂದ ನಾಲ್ಕೂವರೆ ಅಥವಾ ನಾಲ್ಕು ಗಂಟೆಯ ಸಮಯ ಮಧ್ಯದ ಅವಧಿ. ಆ ಓಕೆ, ಇಂದಿನ ವಿಷಯ ಜೀವನದ ಗುರಿ ಏನು ಅಂತ ಗೊತ್ತಿಲ್ಲದೆ ನಾವು ಬದುಕುವಾಗ ಅಂತ. ಬಹಳಷ್ಟು ಆ ಸಂದರ್ಭಗಳಲ್ಲಿ ಇದು ನಡೆದ್ಬಿಡತ್ತೆ. ಯಾಕೆ ಇದ್ರ ಬಗ್ಗೆ ನಾವು ಆಲೋಚನೆ ಮಾಡ್ಬೇಕು ಅಂತ ಹೇಳಿದ್ರೆ, ನಮ್ಮ ಸಮಯ ನಮಗೋಸ್ಕರ ನಿಗದಿಯಾಗಿರುವಂತಹ ಬದುಕಿನ ಸಮಯ ಅನ್ನೋದು ನೋಡಿ, ಆ ಯಾರೋ ಕಲಾವಿದ್ರು ನಿನ್ನೆ ಹಾರ್ಟ್ ಏನು ಸಮಸ್ಯೆಯಿಂದ, ಆರೋಗ್ಯದ ಸಮಸ್ಯೆಯಿಂದ ಮರಣ ಹೊಂದ್ತಾರೆ. ಈ ಎಲ್ಲಾ ಮರಣಗಳ ವಿಶೇಷವಾಗಿರುವಂತಹ ಮಾಹಿತಿಗಳು ನಮಗೆ ಅಂತರ್ಜಾಲದ ಮಾಧ್ಯಮದ ಮೂಲಕ, ನ್ಯೂಸ್ಗಳ ಮೂಲಕ ನಮಗೆ ಗೋಚರಿಸ್ತಾ ಹೋಗತ್ತೆ. ಅವರ ಸಾಧನೆಗಳು, ಅವರ ಜೀವನದ ಬದುಕಿದ ರೀತಿ ನೀತಿಗಳನ್ನೆಲ್ಲ ನಮ್ಗೆ ಕಟ್ಟಿ ಕಟ್ಟಿ ವಿಷಯಗಳು ಆ ಸಾರಾಸಗಟಾಗಿ ಸಿಗ್ತಾ ಹೋಗತ್ತೆ. ನಾವ್ ಅದನ್ನೆಲ್ಲ ಓದ್ತೇವೆ. ಹಾಗಾದ್ರೆ ಅವರ ಜೀವನದ ಗುರಿಗಳು ಹೇಗಿತ್ತು ಅನ್ನೋದನ್ನ ವಿಸ್ತಾರವಾಗಿ ತೋರಿಸ್ತಾ ಹೋಗ್ತಾರೆ. ಆ ನಡುವಿನ ನಡು ಮಧ್ಯದ ಸಮಯದಲ್ಲಿ ಸಂಪೂರ್ಣ ಜೀವಿತದ ಅವಧಿಯನ್ನ ಮುಗಿಸ್ಲಿಕ್ಕಾಗದೆ ನಡು ಮಧ್ಯಮ ವಯಸ್ಸಿನಲ್ಲಿ ಬಹಳಷ್ಟು ಜನ ಇಂದಿನ ದಿನಗಳಲ್ಲಿ ಅವರ ಜೀವವನ್ನ ಕಳೆದುಕೊಳ್ತಾ ಇದ್ದಾರೆ. ಇದು ವಿಷಾದನೀಯ ಸಂಗತಿಯಾಗಿದ್ರು ಕೂಡ ನಾವು ಆ ಬಹಳ ಬಾರಿ ಜೀವನದ ನಿಜವಾಗಿರುವಂತಹ ಗುರಿ ಏನು ಅನ್ನೋದನ್ನ ನಾವು ತಿಳ್ಕೊಳ್ಳಿಕ್ಕೆ ಆ ಒಂದು ಒಂದು ಅವಕಾಶ ನಮಗೆ ನಾವೇ ಕೊಟ್ಕೊಳ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಎಲ್ಲರ ಜೀವನದ ಉದ್ದೇಶ ಒಂದೇ ಆಗ್ಬೇಕಾಗಿರಲ್ಲ, ಒಬ್ಬೊಬ್ಬರ ಜೀವನದ ಗುರಿ ಉದ್ದೇಶ ಒಂದೊಂದಾಗಿರತ್ತೆ. ಬಹಳಷ್ಟು ಜನ ಆ ನನ್ನ ಲೈವ್ ಸ್ಟ್ರೀಮ್ ಕಾರ್ಯಕ್ರಮದಲ್ಲಿ ಬರ್ತಾ ಹೋಗ್ತಾ ಇರ್ತಾರೆ, ಸಿಲ್ಲಿ ಆಗಿರುವಂತಹ ಕಮೆಂಟ್ಗಳು ಹಾಕ್ತಾರೆ. ಇನ್ನೊಬ್ರು ಆ ಬೇರೆ ಬೇರೆ ವೆರೈಟಿ ವೆರೈಟಿಯ ಜನರ ಹಾವ ಭಾವ ಉದ್ದೇಶಗಳು ಬೇರೆ ಬೇರೆ ರೀತಿ ಎಲ್ಲ ಕಾಣಿಸ್ಕೊಳ್ತಾ ಇದ್ದಾಗ ಆ ಅದೇ ರೀತಿಯಲ್ಲಿ ನಾವು ಜೀವನದ ಗುರಿಯ ಅನ್ನೋದನ್ನ ತಿಳಿದುಕೊಳ್ತಾ ಹೋಗೋಣ. ಹ್ಮ್ <laughs> ಸರಿನಾ ಅಲ್ವಾ? ಕಮೆಂಟ್ಗಳು ಬರ್ತಾ ಇದೆ. ಇಲ್ಲೊಂದು ಲೈವ್ ಸ್ಟ್ರೀಮ್ ಕಾರ್ಯಕ್ರಮದಲ್ಲಿ ಒಂದು ಜನಸಮೂಹ ಇಕ್ಕಟ್ಟಾಗ್ತಾ ಇದೆ ಅಂದ್ರೆ ನಿನ್ನೆ ನಿನ್ನೆಯ ಲೈವ್ ಸ್ಟ್ರೀಮ್ ಕಾರ್ಯಕ್ರಮದಲ್ಲಿ ನಲವತ್ತು ಸಾವಿರ ಜನ, ಫಾರ್ಟಿ ಒನ್ ತೌಸಂಡ್ಸ್ ಜನ ವೀಕ್ಷಕರಾಗಿ ಬಂದು ಬಂದು ಆ ವೀಕ್ಷಣೆ ಮಾಡಿಬಿಟ್ಟು ಆನಂತರ ಒಂದು ಇನ್ನೂರು ಜನ ಸಬ್ಸ್ಕ್ರೈಬ್ ಕೂಡ ವಾಚಶ್ವಿನಿ ಚಾನೆಲ್ ಅನ್ನ ಮಾಡಿದ್ದಾರೆ ನಿನ್ನೆಯ ದಿನ ಆ ಲೈವ್ ಅಲ್ಲಿ. ಇದನ್ನ ಗಮನಿಸಿದಾಗ ಎಲ್ಲರೂ ಒಂದು ಫೋರ್ ಫಿಫ್ಟಿ ನಾನೂರ ಐವತ್ತು ಕನ್ವರ್ಷನ್ಸ್ ಏನು ಕಮೆಂಟ್ಗಳು ಕೂಡ ಲೈವ್ ಅಲ್ಲಿ ಬಂತು. ಅಲ್ಲಿ ಬಹಳಷ್ಟು ವಿಚಾರ ಮಂಥನಗಳು ಆಗ್ತಾ ಆಗ್ತಾ ವಿಷಯಗಳನ್ನ ಏನ್ ಮಾಡ್ತಾ ಹೋಗ್ತೇವೆ ನಾವು, ಆ ವಿಷಯವನ್ನ ಮಂಥನ ಮಾಡೋದು. ನೋಡಿ, ಅಮೃತ ಸಿಗ್ಬೇಕು ನಮ್ಗೆ ಇವಾಗ. ಯಾವುದೇ ಒಂದು ಆ ಚಿಂತನೆ ಅಂತ ಆಗಿರ್ಬೋದು, ಯಾವುದೇ ಒಂದು ಕಾರ್ಯ ಅಂತ ಆಗಿರ್ಬೋದು, ನಮಗೆ ಅದರಿಂದ ಪಾಸಿಟಿವ್ ಮತ್ತೆ ಪ್ಲಸ್ ಮತ್ತೆ ಆ ಏನ್ ಸಿಗ್ಬೇಕು, ಫಲ, ಉತ್ತಮ ಫಲ ದೊರಕ್ಬೇಕು ಅಲ್ವಾ? ಅದೇ ನಿಟ್ಟಿನಲ್ಲಿ ಆ ಓಕೆ, ಬಾತ್ ಜಾಲಿ ಕಾಯೋ, ಹಾ ಓಕೆ. ಅದೇ ನಿಟ್ಟಿನಲ್ಲಿ ಹ್ಮ್ ಏನಾಗುತ್ತೆ, ಉದ್ದೇಶಗಳು ನಮ್ಗೆ ಒಂದು ಕಾರ್ಯಕ್ರಮ ನಡೆಸ್ತಾ ಇರ್ಬೇಕಾದ್ರೆ ನಮ್ಮದೊಂದು ಆ ಗುರಿ ಅನ್ನೋದನ್ನ ಇಟ್ಕೊಂಡಿರ್ತೇವೆ. ಬಹಳಷ್ಟು ಜನರ ಗುರಿಗಳು ನೋಡಿ, ಇವಾಗ ಡಿವೈಡ್ ಮಾಡ್ಕೊಳ್ತಾ ಹೋಗೋಣ. ಒಳ್ಳೆಯ ಗುರಿಗಳನ್ನ ಹೊಂದಿದವರು ಒಳ್ಳೆಯ ಒಳ್ಳೆಯ ಪ್ರಶ್ನೆಗಳನ್ನ ಕೇಳ್ತಾರೆ, ಒಳ್ಳೆಯ ಚಿಂತನೆಗಳನ್ನ ಮಾಡ್ತಾರೆ. ಜೀವನದ ಗುರಿ ಅನ್ನೋದು ಕೇವಲ ಊಟ ಮಾಡೋದು, ಏನು ಊಟ ಮಾಡೋದು, ದುಡಿಮೆ ಮಾಡಿದ್ದಷ್ಟಕ್ಕೆ ಸರಿಯಾಗಿ ಚೆನ್ನಾಗಿ ಊಟ ಮಾಡ್ಬಿಡೋದು, ಏನು ಸ್ಪೆಷಲ್ ಆಗಿ ಸಿಗತ್ತೆ ತಿನ್ನಕ್ಕೆ ಅಂತ ಆಲೋಚನೆ ಮಾಡೋದು, ಆಮೇಲೆ ಚೆನ್ನಾಗಿ ನಿದ್ದೆ ಹೊಡೆಯೋದು. ಆ ಇದು ಆ ಸರ್ವೇ ಸಾಮಾನ್ಯ ಎಲ್ಲ ಜನರ ಜೀವನದ ಉದ್ದೇಶ ಆಗಿರುತ್ತೆ. ಇಂಪಾರ್ಟೆಂಟ್ ಅದೇ ಆಗಿದ್ದಾಗ ಒಂದು ಸಿಕ್ಸ್ಟಿ ಪರ್ಸೆಂಟ್ ಜನ ಅಂತ ಅನ್ಕೊಳ್ಳೋಣ. ಇದು ತಪ್ಪಲ್ಲ. ಎಲ್ಲ ಮನುಷ್ಯ ಜೀವನ ಹುಟ್ಟಿನಿಂದ ಬೆಳೆದು ಬಂದು ನಾವು ಸಾವು ಕಾಣುವ ನಡುವೆ ಜೀವನದ ಮುಖ್ಯ ಗುರಿ ಅನ್ನೋದು ಆ ಆ ಊಟ, ಚೆನ್ನಾಗಿ ನಿದ್ದೆ, ಸಫಿಶಿಯಂಟ್ ಆಗಿ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದು, ಏನು ಆಹಾರವನ್ನು ಸೇವಿಸೋದು, ನಿದ್ದೆ ಮಾಡೋದು, ಇದು ಜೀವನದ ನಿಜವಾಗಿರುವಂತಹ ಗುರಿ. ಇದಿಷ್ಟು ಸಾಮಾನ್ಯವಾಗಿ ಆ ಆ ಕಷ್ಟವೋ ನಷ್ಟವೋ ಇನ್ನೊಂದೋ ಇನ್ನೊಂದೋ ಏನೋ ಆದ್ರೂ ಕೂಡ ಬಹಳಷ್ಟು ಜನ ಇದನ್ನ ನಿಭಾಯಿಸ್ಕೊಂಡು ಹೋಗ್ತಾ ಇರ್ತಾರೆ. ಇದು ಒಂದು ಆ ಕ್ರಮವಾಗಿ ನಡೀತಾ ಇರುತ್ತೆ, ರೊಟೀನ್ ಅಲ್ವಾ, ಡೈಲಿ ರೊಟೀನ್. ಅದ್ರ ಜೊತೆಗೆ ಬಹಳಷ್ಟು ಜನರು ಆ ಚಿಂತನ ಮಾಡೋತಾ, ಸಮಾಜವನ್ನ ನೋಡ್ತಾ, ಬೇರೆ ಪ್ರಪಂಚವನ್ನ ನೋಡ್ತಾ, ಪ್ರಪಂಚ ಅಂತ ಹೇಳಿದ್ರೆ ನಾವು ನಮ್ಮ ಮನೆ ಅಂತ ಅಲ್ಲ, ಪಕ್ಕದ ಮನೆ ಅಂದ್ರೂ ಬೇರೆ ಪ್ರಪಂಚ, ಆ ಪಕ್ಕದ ಊರು ಅಂದ್ರೂ ಬೇರೆ ಪ್ರಪಂಚ ನಮ್ಗೆ, ಆ ವಿದೇಶ ಅಂದ್ರು, ರಾಜ್ಯ ಅಂದ್ರು, ದೇಶ ಅಂದ್ರು ಎಲ್ಲವೂ ಕೂಡ ಬೇರೆ ಪ್ರಪಂಚವನ್ನ ನೋಡ್ತಾ ಇರ್ಬೇಕಾದ್ರೆ ನಾವೆಲ್ಲ ಸಾಧನೆಯ ಗುರಿ ಅನ್ನೋದನ್ನ ಬೆನ್ನತ್ತಿ ಹೋಗ್ತೇವೆ. ಆ ಅವರವರ ಚತು ಪ್ರತಿಭೆ ಅನ್ನೋದನ್ನ ಪ್ರದರ್ಶನ ಇಟ್ಬಿಟ್ಟು ನಾವು ಅದನ್ನ ಗುರ್ತಿಸ್ಕೊಳ್ತಾ ಹೋಗ್ತೇವೆ. ಇಲ್ಲಿ ನಮ್ಮ ಬಹಳಷ್ಟು ಜನ ನಾವು ಇವಾಗ ಬಹಳ ಬೇಸರ ಹೊಂದೋದು ಯಾವಾಗ ನಾವು ಒಳ್ಳೆಯ ಒಂದು ಪ್ರತಿಭೆ ಆ ಜೀವವನ್ನ ಹೋದಾಗ, ಒಂದು ಜ್ಞಾನ ಅನ್ನೋದು ನಾವು ಕಳ್ಕೊಂಡಾಗ ಸಮಾಜದಲ್ಲಿ ನಮ್ಗೆ ನೋವು ಅನ್ನೋದು ಕಾಣಿಸುತ್ತೆ. ಊಟ ತಿಂಡಿ ನಿದ್ದೆ ಮಾಡ್ಕೊಂಡು ಸಹಜವಾಗಿ ಯಾರು ಕೂಡ ಬದುಕಿ ಹೋದ್ರು ಒಂದು ಎರಡು ಮೂರು ದಿನಗಳು ನಾವು ನೆನಪು ಮಾಡ್ಕೊಳ್ತೇವೆ, ಆಮೇಲೆ ಅದು ಆ ಮರ್ತು ಹೋಗತ್ತೆ. ಆದ್ರೆ ಹಾ ಆನೆ ಇದ್ರು ಸಾವಿರ ಸತ್ರು ಸಾವಿರ ಅನ್ನುವ ಗಾದೆಯ ಹಾಗೆ ಬಹಳಷ್ಟು ಪ್ರತಿಭೆಗಳು ಮನುಷ್ಯರ ಜೀವನದಲ್ಲಿ ಹುಟ್ಟಿದಾಗ ಒಂದು ಸಾವಿರಾರು ವರ್ಷಗಳ ಕಾಲ ನೆನಪಿನಲ್ಲಿ ಉಳಿದು ಹೋಗುವಂತಹ ಒಂದಷ್ಟು ಆ ಏನ್ ಮಾಡ್ತಾರೆ, ಜೀವನದ ಗುರಿ ಉದ್ದೇಶವನ್ನ ಇಟ್ಕೊಂಡು ಅವರ ಪಯಣವನ್ನ ಮುಗಿಸ್ಕೊಂಡು ಹೋಗಿರ್ತಾರೆ. ಹಾ ಜೀವನದ ಕೊನೆಯಲ್ಲಿ ಅವರ ಮಾನಸಿಕ ಸ್ಥಿತಿಗತಿಗಳು ಸಂತೋಷವನ್ನ ಅನುಭವಿಸಿರತ್ತಾ ಅನ್ನೋದು ಕೂಡ ನಾವು ಗಮನ ಗಮನಿಸ್ಲಿಕ್ಕೆ ಹೋಗೋದಿಲ್ಲ. ಆ ನಾವು ಜನಸಾಮಾನ್ಯರ ಹಾಗೆ ಎಲ್ಲರನ್ನ ಕೂಡ ಆಲೋಚನೆ ಮಾಡ್ತಾ ನಮ್ಮ ಜೀವನವನ್ನ ಕೂಡ ಕಳ್ಕೊಂಡ್ ಬಿಡ್ತೇವೆ. ಈಗ ಆ ಸ್ನೇಹಿತರು ಯಾರ್ಯಾರು ಬರ್ತಾ ಇದ್ದಾರೆ? ಭಾತ್ ಜೊಯ್ಕಾ, ಹಾ ಓಕೆ, ಮೆಸೇಜ್ ಡೆಲೀಟ್ ಆಗ್ತದೆ, ಆಮೇಲೆ ಯಾವ್ದೋ ಬೇರೆ ಭಾಷೆಯಲ್ಲಿ ಮಾತನಾಡ್ತಾ ಇದ್ದಾರೆ, ಅದು ನನಗೆ ಅರ್ಥ ಆಗೋದಿಲ್ಲ, ಆ ಸಾರಿ. ಆ ಹೀಗೆ ಆ ಜೀವನದ ಉದ್ದೇಶ ಗುರಿಗಳು ನಾವು ಯಾವ ರೀತಿ ಹೊಂದ್ಬೇಕು ಅನ್ನೋದು ಎಲ್ಲಾ ಸ್ವಾಮೀಜಿಗಳು, ಎಲ್ಲಾ ಚಿಂತಕರು, ಎಲ್ಲ ದೊಡ್ಡ ದೊಡ್ಡ ಸಾಧಕರು, ಎಲ್ಲ ಅವರವರ ಪ್ರತಿಭೆ ಅವರವರ ರಂಗದಲ್ಲಿ ಎಲ್ಲರೂ ಮುನ್ನಡಿಬೇಕು ಅಂತ ಹೇಳಿ ಪ್ರೋತ್ಸಾಹ, ಆ ಏನು ಪ್ರೋತ್ಸಾಹ ಪ್ರ ಪ್ರಚೋದನೆ ಏನು ಕೊಡ್ತಾರೆ, ಮೋಟಿವೇಶನ್ ಅನ್ನೋದು ಎಲ್ಲವನ್ನ ಕೊಟ್ಬಿಟ್ಟು ಮುಗಿಸ್ಕೊಂಡು ಅವರ ಜೀವನವನ್ನ ಮುಗಿಸ್ಕೊಂಡು ಹೋಗ್ತಾ ಇರ್ತಾರೆ. ಜೀವನದ ಉದ್ದೇಶ ಗುರಿ ಎಲ್ಲ ಏನಾಗಿರತ್ತೆ? ಮರಣ ಅನ್ನೋದೇ ಕೊನೆಯ ಗುರಿ ಆಗಿರತ್ತೆ ಎಲ್ಲ ಮನುಷ್ಯನಿಗೆ. ಆದ್ರೆ ಬದುಕಿನಲ್ಲಿರುವಾಗ ಬದುಕಿನಲ್ಲಿರುವಾಗ ಬದುಕ್ತಾ ಇರ್ಬೇಕಾದ್ರೆ ನಮ್ಮ ಜೀವನದ ಉದ್ದೇಶ ಏನು ಅನ್ನೋದು ಗುರಿ ಇಲ್ಲದೆ ಬದುಕುವಾಗ ಆ ಬದುಕುವಾಗ ಆ ನಮ್ಮ ನಡೆ ನುಡಿಗಳು ಹೇಗಿರ್ಬೇಕು ಅಲ್ಲ, ನಮ್ಮ ಜೀವನಕ್ಕೊಂದು ಉದ್ದೇಶ ಇರಲ್ಲ, ನಮ್ಮ ಜೀವನಕ್ಕೊಂದು ಗುರಿ ಇರೋದಿಲ್ಲ. ಆ ಉಂಡ ತಿಂದ ನಿದ್ದೆ ಮಾಡ್ದ ಎನ್ನುವಂತಹ ಮನಸ್ಥಿತಿ ನನ್ನದು ಅಂತ ಹೇಳಿದಾಗ ಖಂಡಿತವಾಗಿಯೂ ಯಾರೋ ಪ್ರತಿಭೆ ಇದೆ, ಯಾರೋ ತಿಳುವಳಿಕೆ ಇರುವವರಿದ್ದಾರೆ ಅಥವಾ ಇನ್ನೇನೋ ಮಾಡ್ತಾ ಇದ್ದಾರೆ ಅಂದಾಗ ಅವರಿಗೆ ಪ್ರೋತ್ಸಾಹ ಕೊಡುವವರಾಗಿ ನಾವು ಬದುಕ್ಬೇಕು ಅಲ್ವಾ? ಹ ಅಲ್ವಾ? ನಮ್ಮ ಜೀವನದ ಉದ್ದೇಶ ಏನೋ? ಚಂದ ತಿಂದ ಉಂಡ ನಿದ್ದೆ ಮಾಡ್ದ. ಆದ್ರೆ ಸಮಾಜದಲ್ಲಿ ಇನ್ನಿತರ ಜೀವಗಳು ಇದ್ದಾವೆ, ಆ ಏನೋ ವಿಶೇಷವಾಗಿ ಬದುಕಿ ಹೋಗ್ಬೇಕು ಅನ್ನುವಂತಹ ಗುರಿಗಳನ್ನ ಇಟ್ಕೊಂಡಿರೋರು ಅಲ್ವಾ? ಯಾರಿಗೋ ಹಾಡು ಹೇಳ್ಬೇಕು ಅಂತ ಅನ್ಸುತ್ತೆ, ಯಾರಿಗೋ ಡ್ಯಾನ್ಸ್ ಮಾಡ್ಬೇಕು ಅಂತ ಅನ್ಸುತ್ತೆ, ಆ ಯಾರಿಗೋ ಕ್ರಿಕೆಟ್ ಆಡ್ಬೇಕು ಅಂತ ಅನ್ಸುತ್ತೆ. ಇವೆಲ್ಲ ಗುರಿಗಳಾಗ್ಬಿಡ್ತವೆ ಜೀವನದಲ್ಲಿ, ಸಾಧನೆಗಳಾಗ್ಬಿಡ್ತವೆ. ಯಾಕೆ ಅಂದ್ರೆ ಅದನ್ನ ನೋಡುವ, ಆ ಅದನ್ನ ಆಸ್ವಾದಿಸುವ, ಅದನ್ನ ಆ ಇಷ್ಟಪಡುವಂತಹ ದೊಡ್ಡ ಜನಸಮೂಹ ಸಮಾಜದಲ್ಲಿದೆ. ಯಾರೆಲ್ಲ ತಿಂದು ಉಂಡು ನಿದ್ದೆ ಮಾಡುವ ಮನಸ್ಥಿತಿಲಿದ್ರು ಕೂಡ ಎಂಜಾಯ್ ಮಾಡೋದು ಅಂತ ಬಂದಾಗ ಅಥವಾ ಹವ್ಯಾಸ ಅಂತ ಅವರು ಆಯ್ಕೆ ಮಾಡ್ಕೊಂಡಾಗ ಓದುವುದು, ಆ ನೋಡುವುದು, ಆ ಅಥವಾ ಆಸ್ವಾದಿಸೋದು ಅಂತ ಹೇಳ್ಬಿಟ್ಟು ಅದು ಬರತ್ತೆ. ಊಟ ಹೇಗೆ ರುಚಿಯಾಗಿರುತ್ತೋ ಸಂಗೀತ ಕೇಳೋದು ಕೂಡ ಮನಸ್ಸಿಗೆ ಆನಂದ ನೀಡತ್ತೆ, ಕ್ರಿಕೆಟ್ ನೋಡೋದು ಕೂಡ ಮನಸ್ಸಿಗೆ ಆನಂದ ನೀಡತ್ತೆ. ಅವೆಲ್ಲವೂ ಕೂಡ ಜೀವನದ ಗುರಿಯ ಒಂದು ಭಾಗವೇ ಆಗ್ತಾ ಹೋಗ್ತವೆ. ಯಾರಿಗೆ? ಹಾ ತಿಂದು ಉಂಡು ನಿದ್ದೆ ಮಾಡುವ ಮನಸ್ಥಿತಿಯಲ್ಲಿರೋರಿಗೆ. ಅವರಿಗೆ ಮನೋರಂಜನೆ, ಅವರಿಗೆ ಮಾರ್ಗದರ್ಶನ, ಅವರಿಗೆ ಆಲೋಚನಾ ಶಕ್ತಿಯನ್ನ ಭರಿಸುವ ಕೆಲಸವನ್ನ ಯಾರು ಮಾಡ್ತಾರೆ? ಆ ಪ್ರತಿಭಾ ಸಂಪನ್ಮೂಲವನ್ನ ಹೊಂದಿರ್ತಾರಲ್ಲ, ಆ ಕಲೆಯ ಆ ಅಭಿರುಚಿಯನ್ನ ಹೊಂದಿರೋರು, ಜ್ಞಾನದ ಅಮೃತವನ್ನ ಆ ಮತಿಸಿ ಮತಿಸಿ ತಲೆ ಒಳಗಡೆ ತುಂಬಿಕೊಂಡು ಬಾಯಿ ಒಳಗಡೆ ಬಾಯಿಯಿಂದ ಹೊರ ಹಾಕ್ತಾ ಅಥವಾ ಇನ್ನೆಷ್ಟೋ ಆ ಲಿಖಿತ ರೂಪದಲ್ಲಿ ಅಥವಾ ಪ್ರದರ್ಶನ ರೂಪದಲ್ಲಿ ಏನೇನೋ ಮಾಡ್ತಾ ಹೋಗುವ ದೊಡ್ಡ ದೊಡ್ಡ ಸಾಧಕರ ಹ್ಮ್ ದೊಡ್ಡ ಗುಂಪುಗಳು ನಮ್ಗೆ ಕಾಣಸಿಗತ್ತೆ. ಅವರೆಲ್ಲರನ್ನ ನಾವೇನ್ ಮಾಡ್ತೇವೆ? ಆರಾಧಿಸುವ, ಆಸ್ವಾದಿಸುವ ಎಲ್ಲ ಕೆಲಸವನ್ನ ನಾವು ಮಾಡ್ಕೊಳ್ತಾ ಹೋಗ್ತೇವೆ. ನಮ್ಮ ಜೀವನದ ಉದ್ದೇಶ ಏನಾಗಿದೆ ಅಲ್ಲಿಗೆ?
ನಾವು ಸಾಮಾನ್ಯ ಜನರು ಅಂತ ಅನ್ಕೊಂಡಾಗ ಚೆನ್ನಾಗಿ ತಿನ್ನೋದು, ಆ ತಿಂದು ಉಂಡು ಮಾಡಿಬಿಟ್ಟು ಚೆನ್ನಾಗಿ ಆರೋಗ್ಯವನ್ನು ಕಾಪಾಡಿಕೊಂಡು, ಆ ಚೆನ್ನಾಗೆ ಸಿನಿಮಾ ಗಿನ್ಮಾ ನೋಡಿಕೊಂಡು, ಚೆನ್ನಾಗೆ ಶಾಪಿಂಗ್ ಗಿಪಿಂಗ್ ಮಾಡಿಕೊಂಡು, ನಿದ್ದೆ ಗಿದ್ದೆ ಮಾಡಿಕೊಂಡು, ಹಾಡು ಬೇಕಾ ಹಾಡು ಕೇ ಚಂದ ಇರೋದನ್ನ ಹಾಡು ಕೇಳೋದು, ಹಾ ಆಟ ಚೆನ್ನಾಗಿದ್ರೆ ಆಟ ನೋಡೋದು, ಹಾ ಇಂಥದ್ದೆಲ್ಲ ಮಾಡಿಕೊಂಡು ನೆಮ್ಮದಿಯಿಂದ ನಾವು ನಮ್ಮ ಜೀವನವನ್ನ ಕಳ್ಕೊಂಡು ಹೋಗ್ತೇವೆ. ನಮ್ಮ ಅಂತಹ ಸಾಮಾನ್ಯ ಜನರಿಗೆ, ಹಾ ಸಾಮಾನ್ಯ ಜನರಿಗೆ ಕುಳಿತಲ್ಲೇ ಕುಳಿತಲ್ಲೇ ವಿಶೇಷವಾಗಿರುವಂತಹ ಒಂದು ಆ ಅಚ್ಚರಿಯ ಜೀವನವನ್ನ ತೋರಿಸುವಂತಹ ಕೆಲಸವನ್ನ ಯಾರು ಮಾಡ್ತಾರೆ? ಜೀವನಕ್ಕೆ ಗುರಿಯನ್ನ ಇಟ್ಕೊಂಡವರು, ಜೀವನದ ಆದರ್ಶ ಜೀವನವನ್ನ ಬದುಕಿ ಉನ್ ಉಂಡು ತಿಂದು ಮಲಗಿ ಹೋಗುವ ಜನರಿಗೆ ನಿಮ್ಮ ಜೀವನದ ಗುರಿ ಹೀಗಾಗಿಸ್ಕೊಳ್ಳಿ ಅಂತ ತಿಳಿಸಿಕೊಡುವ ಕೆಲಸವನ್ನ ಮಾಡುವವರು ಜೀವನದ ಗುರಿಯನ್ನ ಇಟ್ಕೊಂಡು ಬದುಕಿ ಹೋಗ್ತಾ ಇರ್ತಾರೆ. ಅವರನ್ನ ಸಾಮಾನ್ಯ ಜನರಾದ ನಾವು ನೋಡ್ಬಿಟ್ಟು ಹಾ ಯಾವ ವಿಭಾಗದಲ್ಲಿ ಆಯ್ಕೆ ನಮ್ಮದಾಗಿರತ್ತೆ ಅಲ್ವಾ? ಆ, ಸಾಮಾನ್ಯ ಜನರು ಕೂಡ ಅಸಾಮಾನ್ಯವಾಗಿ ಬೆಳೆಯಲಿಕ್ಕೆ ಗುರಿಗಳು ಅನ್ನೋದು ಕಾರಣವಾಗಿರತ್ತೆ. ಏನಂತೀರಾ? ಹಾ, ಈಗ ಒಂದು ಆ ನಡೆ ಇದೆ, ಯಾಕೋ ಪಾಪ ಇವತ್ತು ಬಂದಿಲ್ಲ. ಊಟ ಆಯ್ತಾ ಅಮ್ಮ ಅಂತ ಹೇಳ್ದೆ. ಆಯ್ತು, ಊಟ ಆಯ್ತು ಅಕ್ಕ. ಚೆನ್ನಾ ಆ ಚೆನ್ನಾಗಿದ್ದೀಯಾ? ಚೆನ್ನಾಗಿದ್ದೀನಿ. ಓಕೆನಾ? ಆ ಸರಿ. ಆ ಊಟ ಆಯ್ತಾ? ಹ್ಮ್ ಸರಿ. ಆ ಆ ಹೀಗೆ ಗುರಿಗಳನ್ನು ನಾವು ಇಟ್ಕೊಳ್ದೇ ಇದ್ದಾಗ ನಾವು ಏನ್ ಮಾಡ್ತೇವೆ? ಆ ಬಹಳಷ್ಟು ಬಾರಿ ಒಳ್ಳೆಯ ಕೆಲಸಗಳಿಂದ ಆ ಉಲ್ಟಾ ಹೊಡೆದ್ ಬಿಡ್ತೇವೆ. ಜೀವನದ ಗುರಿ ಅನ್ನೋದು ನಮಗೆ ಸ್ಪಷ್ಟವಾಗಿ ಇಲ್ಲದೆ ಇದ್ದಾಗ, ಒಳ್ಳೆಯ ಜೀವನದ ಗುರಿ ಅನ್ನುವ ಕಲ್ಪನೆ ನಮಗೆ ಸ್ಪಷ್ಟವಾಗಿ ಇಲ್ಲದೆ ಇದ್ದಾಗ ನಾವು ಮಾಡುವ ಕೆಲಸಗಳೆಲ್ಲ ಏನಾಗ್ತಾ ಇರತ್ತೆ? ಉಲ್ಟಂ ಪಲ್ಟಾ ಎಲ್ಲ ಆಗ್ತಾ ಇರತ್ತೆ. ಅದು ನಮಗೆ ನಾವೇ ನಮ್ಮ ತಲೆಯ ಮೇಲೆ ಹೊತ್ತಾಕೊಳ್ಳೋದು. ಚೆನ್ನಾಗಿರೋ ಬದುಕು ಭಗವಂತ ಕೊಟ್ಟಿರ್ತಾನೆ, ಚೆನ್ನಾಗಿರುವಂತಹ ಕೆಲಸ ದುಡಿಮೆ ಎಲ್ಲ ಕೊಟ್ಟಿರ್ತಾನೆ, ನಾವು ನಮ್ಮ ತಲೆ ಮೇಲೆ ಎಳ್ಕೊಳ್ಳೋದು ಅಂತೀವಲ್ಲ. ಉಂಡು ತಿಂದು ಚಂದ ನಿದ್ದೆ ಮಾಡ್ತಾ ಇರ್ತೇವೆ ನಾವು. ಆ ಉಂಡು ತಿಂದು ಚಂದ ನಿದ್ದೆ ಮಾಡ್ತಾ ಇರ್ತೇವೆ, ಕೆಲಸ ಇದೆ, ದುಡಿಮೆ ಇದೆ, ಎಲ್ಲದೂ ಇದೆ. ಸುಮ್ಮನೆ ಕುತ್ಕೊಳ್ಳೋಕಾಗ್ದೆ ನಾವೇನ್ ಮಾಡ್ತೇವೆ? ನಮ್ಮ ಜೀವನಕ್ಕೆ ಒಂದು ಗುರಿಯನ್ನ ಇಟ್ಕೊಳ್ದೆ ಆ ಏನ್ ಮಾಡ್ತೇವೆ? ನಮ್ಮ ಜೀವನಕ್ಕೆ ಗುರಿ ಇಟ್ಕೊಳ್ಳಲ್ಲ ನಾವು, ಬೇರೆಯವರ ಜೀವನದ ಗುರಿಗಳನ್ನ ಹಾ ತುಳಿಯುವ ಇಂಥ ಈ ಪುಕ್ಸಟೆ ಸಮಯ ಅಂತ ಮನುಷ್ಯನಿಗೆ ಸಿಕ್ಬಿಟ್ಟಾಗ, ಹ ಉಂಡು ತಿಂದು ಎಲ್ಲ ಚೆನ್ನಾಗಿದ್ದಾಗ ನಮಗೆ ನಾವು ಆ ಏನು ಮಾಡೋದಿಲ್ಲ ಅಂದ್ರೆ ಬೇರೆಯವರು ಕೂಡ ಏನು ಮಾಡಬಾರ್ದು ಅನ್ನುವ ಮನಸ್ಥಿತಿಯನ್ನ ಬಹಳಷ್ಟು ಜನ ಹೊಂದ್ತಾರೆ. ಓ, ಮಳೆ ಬಂದ್ಬಿಡ್ತು, ಮುಗದೇ ಹೋಯ್ತು ಕತೆ. ಆ ಇಂತಹ ತಪ್ಪುಗಳನ್ನ ಸಾಮಾನ್ಯ ಮನುಷ್ಯರು ಮಾಡ್ತಾ ಇರ್ತಾರೆ. ಸಾಮಾನ್ಯ ಚಿಂತಕರು ಅಂತ ಹೇಳ್ತೇವೆ ನಾವು. ಆ ಜೀವನದ ಗುರಿ, ಸ್ವಯಂ ಗುರಿ ಅನ್ನೋದು ಇರೋದೇ ಇಲ್ಲ. ಉಂಡ ತಿಂದ ಮಲ್ಕೊಂಡ ಎನ್ನುವಂತಹವರು ಭಯಂಕರ ಬಹಳ ಬಾರಿ ಡೇಂಜರ್ ಆಗ್ತಾರೆ. ಎಲ್ಲಾ ಉಂಡು ತಿಂದು ಮಲಗುವಂತಹ ಮನುಷ್ಯರಿಗೆ ಜೀವನದಲ್ಲಿ ಒಂದು ವಿಶೇಷವಾಗಿರುವಂತಹ ಗುರಿ ಇರ್ಬೇಕು. ಏನು ಇಲ್ಲ ಅಂದ್ರೆ ಒಂದು ಐದಾರು ಮಕ್ಕಳಾದ್ರೂ ಮಾಡ್ಕೊಂಡಿರ್ಬೇಕು. ಉಂಡು ತಿಂದು ಮಲಗಿ ಹೋಗುವ ಹಿಂದಿನ ಕಾಲದಲ್ಲಿ ಯಾಕೆ ತುಂಬಾ ಆರೋಗ್ಯವಾಗಿರುವಂತಹ ನೆಮ್ಮದಿಯ ಜೀವನ ಯಾಕೆ ಹೆಚ್ಚು ಇರ್ ಇರ್ತಾ ಇತ್ತು ಅಂದ್ರೆ ಒಂದ್ ಐದಾರು ಮಕ್ಕಳಾಗ್ಬಿಡೋರು. ಅವ್ರನ್ನ ಸಾಕೋದು, ಅವ್ರ ಮದ್ವೆ, ಅವ್ರ ಬಾಣಂತನ, ಅವ್ರ ಮೂಂಜಿ, ಅದು ಇದು ಅಂತ ಹೇಳ್ಕೊಂಡು ಹುಟ್ಟಿದ ಎಲ್ಲಾ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಜೀವನದ ಗುರಿ ಅದಾಗಿತ್ತು. ಬೇರೆ ಕೆಟ್ಟ ಕೆಲ್ಸಗಳಿಗೆ ತಲೆ ತಿರುಗ್ತಾ ಇರ್ಲಿಲ್ಲ. ಇವಾಗ ಹಾಗಲ್ಲ, ಒಂದ ಎರಡೋ ಮಕ್ಕಳು ಹುಟ್ಕೊಂತಾವ, ಅದ್ರ ಪಾಡಿಗೆ ಅವು ಹೆಂಗೋ ಬೆಳ್ಕೊಂಡು ಹೋಗ್ತಾ ಇರ್ತವೆ. ಫ್ರೀ ಟೈಮ್ ಯಾರೆಲ್ಲ ಇರ್ತಾರೆ ಈಗ ಯುವಕರು, ಯುವ ಮನಸ್ಥಿತಿಯಲ್ಲಿ ಫ್ರೀ ಟೈಮ್ ಸಿಕ್ಬಿಟ್ಟಿರತ್ತೆ. ಆ ಸಮಯವನ್ನ ಕೆಟ್ಟ ಕೆಲಸಗಳಲ್ಲಿ ವಿನಿಯೋಗ ಮಾಡ್ತಾರೆ. ಯಾವಾಗ ಜೀವನಕ್ಕೆ ಅವ್ರದೇ ಸ್ವಯಂ ಆಗಿರುವಂತಹ ಗುರಿ ಇಲ್ಲದೆ ಇದ್ದಾಗ ಇದು ಭಯಂಕರ ಡೇಂಜರ್. ಮಳೆ ಬಂತೋ ಮಳೆ ಮಳೆ <laughs> ಮಲೆನಾಡ ಮಣ್ಣ ತೋಯಿಸಿ ಹೋಯ್ತು ಅಂತ ಈಗ ದೊಡ್ಡದಾಗಿ ಮಳೆ ಬರ್ತಾ ಇದೆ. ಆ ಆ ಓಕೆ ಓಕೆ, ಧನ್ಯವಾದಗಳು. ಆ ಮಳೆ ದೊಡ್ಡದಾಗಿ ಬರ್ತಾ ಇದೆ. ಹದಿನೇಳು ನಿಮಿಷಗಳ ಅಷ್ಟೇ ಆಗಿದೆ, ಇನ್ನು ಮಾತು ಪೂರಾ ಆಗಿಲ್ಲ. ದೊಡ್ಡದಾಗಿ ಮಳೆ ಬಂತಲ್ಲಪ್ಪ. ಓಕೆ, <laughs> ಈಗ ಹೋಗೋದೆ, ಸ್ಟಾಪ್ ಮಾಡಿ ಕಾರ್ಯಕ್ರಮವನ್ನ. ಅಯ್ಯೋ, ಹ್ಮ್ ಛತ್ರಿ ಕೊಡೆ ಕೂಡ ತಕೊಂಡ್ ಬಂದಿಲ್ಲ. ಹ್ಮ್ ಸರಿ, ನೈಸ್ ಆ ಮೇಡಮ್ ಅಂತಿದ್ದಾರೆ. ಆ ಇವತ್ತು ಎಲ್ಲ ಬರುವ ಮೊದಲೇ ಕಾರ್ಯಕ್ರಮವನ್ನ ಈಗ ಮುಗಿಸೋದಾಗಿದೆ. ಜೀವನದ ಗುರಿಯನ್ನ ನಾಳೆ ಮತ್ತೆ ಮತ್ತೆ ಎಕ್ಸ್ಟ್ರಾ ಕಂಟಿನ್ಯೂ ಮಾಡೋಣ. ಇವತ್ತು ಇಲ್ಲಿಗೆ ಕಾರ್ಯಕ್ರಮವನ್ನ ಮುಗಿಸೋಣವೆ. ಮಳೆ ನೋಡ್ತೀರಾ? ಒಂದ್ ನಿಮಿಷ, ಸೂಪರ್ ಆಗಿದೆ ಮಳೆಯನ್ನು ಒಂದ್ಸತಿ ದರ್ಶನ ಮಾಡಿಸ್ತೀನಿ ನಿಮ್ಗೆ. ನಮ್ಮೂರ ಮಳೆಯ ನೋಡಿರು ಅಂತ. <laughs> ಅದ್ಭುತವಾಗಿದೆ ಮಳೆ. ಮೇಘವೇ ಮೇಘವೇ, ಹ್ಮ್ ಇದು ಹಿಂಗಾರು ಮಳೆ, ಆ ಹಿಂಗಾರಿನ ಮಳೆ ಆಯ್ತಾ. ಮೇಘವೇ ಮೇಘವೇ ಆ ಮುಂಗಾರಿನ ಮೇಘವೇ, ಇದು ಹಿಂಗಾರಿನ ಮಳೆ. ಲಲಲಲಲಲಲಲಲಲಲಲಲಲ ಹನಿ ಹನಿ ಮಳೆ ಹನಿ ಚಟಪಟ ಮಳೆ ಹನಿ ವಸಂತ ಹಂಸದಲ್ಲಿ ಶೃಂಗಾರವು ವೈಯಾರಿಯಾಗಿ ಹನಿ. ಆ ಪದ್ಯದ ಸಾಲುಗಳು ನೆನಪಾಗ್ತಾ ಇಲ್ಲ, ಆದ್ರೆ ಮಳೆ ಮಾತ್ರ ಬಹಳ ಅದ್ಭುತವಾಗಿ ಬರ್ತಾ ಇದೆ. ಹ್ಮ್ ತನನನನನನ ಗಾಯನ ಮಾಡುತ್ತಿದೆ. ಕುಹು ಕುಹು. ನೋಡಿ, ಮಳೆಗಾಲದಲ್ಲಿ ಕುಹು ಕುಹು ಗಾನ ಮಾಡಲ್ಲ. ಋತುಗಳು ಒಂದೊಂದಾಗಿ ಉರುಳಿ ಹೋಗೋದು. ಆ ಬೇಸಿಗೆ ಆದ ಕೂಡ್ಲೆ ಆ ಮಳೆ, ಮಳೆ ಆದ ಕೂಡ್ಲೆ ವಸಂತ. ಋತುಗಳ ಗಾನವನ್ನ ಬಹಳ ಅದ್ಭುತವಾಗಿ ಹಾಡಿ ತೋರಿಸ್ತಾ ಇದ್ದಾರೆ. ಈಗ ವಸಂತ ಋತು ಪ್ರಾರಂಭ ಆಗಿದೆ, ಆದ್ರೆ ನಮ್ಮಲ್ಲಿ ಮಳೆ ಅನ್ನೋದು ಜಿನುಗ್ತಾ ಇದೆ. ಅಲ್ಲಿಗೆ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಧನ್ಯವಾದಗಳು ಎಲ್ಲರಿಗೂ. ಆ ಯಾವುದು ಮೆಸೇಜ್ ಓದಕ್ಕಾಗ್ತಾ ಇಲ್ಲ ನನಗೆ. ಆ ಆಕಾಶದಲ್ಲಿ ನೀರು ಬರ್ತಿದೆ ಅಲ್ವಾ? ಆಕಾಶದಲ್ಲಿ ನೀರು, ಆಕಾಶದಲ್ಲಿ ಏನು ಹಾ ಮಳೆಯ ಗುಂಗಿದೆ. ಓಕೆ, ನೋಡೋಣ, ನಿಂತು ಹೋಗುವ ಸಾಧ್ಯತೆ ಇದೆ. ಯಪ್ಪ, ಹೇಗಿದೆ ಮಳೆಯ ಅಬ್ಬರ ಅಂತ ಹೇಳಿದ್ರೆ ನಿಲ್ಲೋ ಸಾಧ್ಯತೆ ಕೂಡ ಇದೆ. ಅಷ್ಟು ದೊಡ್ಡದಾಗಿ ಪ್ರಮಾಣದಲ್ಲಿ ಬರೋದೇನು ಕಾಣಿಸ್ತಾ ಇಲ್ಲ. ಸಣ್ಣ ಸಣ್ಣದು ಸಣ್ಣ ಸಣ್ಣ ಹನಿ ಮಳೆ ಬರ್ತಾ ಇದೆ. ಹ್ಮ್ ನಿಲ್ದೇ ಇದ್ರೆ ಕಾರ್ಯಕ್ರಮವನ್ನ ಈಗ ನಿಲ್ಸ್ಬೋದು. ಯಾರೆಲ್ಲ ಬಹಳಷ್ಟು ಜನರದ್ದು ಆ ಮೆಸೇಜ್ಗಳು ಬಂದಿದೆ. ಇಲ್ಲ, ದೊಡ್ಡದಾಗಿ ಮಳೆ ಬರ್ತಾ ಇದೆ. ಟಾಟಾ, ಬಾಯ್ ಬಾಯ್, ನಮಸ್ಕಾರ, ಶುಭವಾಗ್ಲಿ, ಧನ್ಯವಾದಗಳು. ದೇವರು ಹೊಸೆದ ಮದದಾರ. ಹ್ಮ್.